Hi Vishwanath ಅವರೇ, ನಮಸ್ಕಾರ. ಅರವತ್ಮೂರನೇ ಹುಟ್ಟುಹಬ್ಬದ ಶುಭಾಶಯಗಳು. ನನಗೂ ಅರವತ್ಮೂರು ಈ ವರ್ಷ. ಸೊ ಇಬ್ರಿಗೂ ಒಂದೇ ಏಜು. ದೇವರು ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮ ಕ- ನಿಮ್ಮ ಕಾರ್ಯದಲ್ಲಿ ಯಾವ್ಯಾವ ಕಾರ್ಯ ಮಾಡ್ತೀರೋ, ಯಾವ್ಯಾವ ಕೆಲಸ ಮಾಡ್ತೀರೋ, ಆಲ್ರೆಡಿ ನೀವು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಾ. ಆ ಕೆಲಸಕ್ಕೆ ಆ ದೇವರ ಆಶೀರ್ವಾದ ಇನ್ನೂ ಜಾಸ್ತಿ ಇರಲಿ, ನೀವು ಇನ್ನೂ ಬೆಳಿಬೇಕು ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ಕೊತೀನಿ. ನಿಮ್ಮ ಜೀವನ ಇದೇ ಥರ ಹಸಿರಾಗಲಿ ಅಂತ ಕೇಳ್ಕೊತೀನಿ. ಜೈ ಹಿಂದ್.
ಇತಿಹಾಸವೇ ನಿಬ್ಬೆ ರಚಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು.
ಹಾಯ್ ವಿಶ್ವನಾಥ್ ಅವರೇ, ನಮಸ್ಕಾರ. ಅರವತ್ಮೂರನೇ ಹುಟ್ಟುಹಬ್ಬದ ಶುಭಾಶಯಗಳು. ನನಗೂ ಅರವತ್ಮೂರು ಈ ವರ್ಷ. ಸೊ ಇಬ್ರಿಗೂ ಒಂದೇ ಏಜು. ದೇವರು ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮ ಕ- ನಿಮ್ಮ ಕಾರ್ಯದಲ್ಲಿ ಯಾವ್ಯಾವ ಕಾರ್ಯ ಮಾಡ್ತೀರೋ, ಯಾವ್ಯಾವ ಕೆಲಸ ಮಾಡ್ತೀರೋ, ಆಲ್ರೆಡಿ ನೀವು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಾ. ಆ ಕೆಲಸಕ್ಕೆ ಆ ದೇವರ ಆಶೀರ್ವಾದ ಇನ್ನೂ ಜಾಸ್ತಿ ಇರಲಿ, ನೀವು ಇನ್ನೂ ಬೆಳಿಬೇಕು ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ಕೊತೀನಿ. ನಿಮ್ಮ ಜೀವನ ಇದೇ ಥರ ಹಸಿರಾಗಲಿ ಅಂತ ಕೇಳ್ಕೊತೀನಿ. ಜೈ ಹಿಂದ್.
ಇತಿಹಾಸವೇ ನಿಬ್ಬೆ ರಚಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು.